Hi friends, welcome to my channel dharavahi matu. Bhargavi LLB ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೀಮಂತನಿಗೆ ಬೆಡ್ಶೀಟ್ ಹಾಕ್ಬಿಟ್ಟು ಕಳ್ಳ ಅಂತ ಹೇಳಿ ಕುಮಾರ ಮತ್ತೆ ಕಿಟ್ಟಿ ಹಾಕೊಂಡು ಚಚ್ತಾರೆ. ಆಗ ಅಲ್ಲಿಗೆ ಭಾರ್ಗವಿ ಮತ್ತೆ ಅನ್ನಪೂರ್ಣ ಬಂದು ಅನ್ನಪೂರ್ಣ ಕೂಡ ಕೋಲ್ ತಗೊಂಡು ಹೊಡಿತಾಳೆ. ಆಮೇಲೆ ಅರ್ಜುನ್ ಮತ್ತು ರವಿ ಕೂಡ ಕೊಡು ನಡಿ ಅಂತ ಹೇಳಿ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಈ ಕಡೆ ಜೆಪಿ ಪಾಟೀಲ್ ಕೂತಿರ್ಬೇಕಾದ್ರೆ ಅಲ್ಲಿಗೆ ರುದ್ರ ಬಂದು, ಭವ ನಾನ್ ನಿಮ್ಮತ್ತ ಹೇಳಿದ್ರೆ, ಭವ ಇದು ಅಂತ ಹೇಳಿ ರುದ್ರ ಹೇಳಿದ್ರೆ, ಗೊತ್ತು ನೀನೇನ್ ಹೇಳೋದಕ್ಕೆ ಬಂದಿದ್ದೀಯಾ ಅಂತ ಹೇಳಿ ಜೆಪಿ ಹೇಳ್ತಾರೆ. ಅದಕ್ಕೆ ರುದ್ರ ಅಲ್ಲಿ ವಿಕ್ಕಿ ಬಗ್ಗೆ ನೆನ್ಸ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ದಾಳೆ ಅಂತ ಹೇಳಿ ಕಾಲ್ ಕಾಲಿಗೆ ಬೀಳ್ತಾಳೆ ರುದ್ರ. ಆಗ ಜೆಬಿ ಪಾಟೀಲ್, ಏನ್ ಮಾಡ್ತಾ ಇದೀಯಾ ನೀನು? ಊಟ ತಿಂಡಿ ಯಾವುದೂ ಕೂಡ ಮಾಡ್ತಾ ಇಲ್ಲ. ಶಕ್ತಿ ಮನೆಯವರಿಂದ ಇರಿತು ನಮ್ಮನೆ ತುಂಬಿಸ್ಕೊಳ್ಳೋ ಮಾತೇ ಬರ್ತಾ ಇಲ್ಲ. ಇದೆಲ್ಲ ಏನ್ ಮಾಡ್ಲಿ ರುದ್ರ? ವಿಕ್ಕಿ ಜೈಲಲ್ಲಿದ್ದಾನೆ. ಅವ್ನ್ ಜೈಲಲ್ಲಿರೋದಕ್ಕೆ ಕಾರಣ ಈ ಮನೆಯವರೇ ಅಂತ ನಿನ್ಗೂ ಗೊತ್ತು. ಯಾರ್ ಮಾತಾಡ್ಲಿ ಹೇಳು? ನನ್ ಕೈ ಕಟ್ಟಿದೆ ರುದ್ರ, ನಾನ್ ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಜೆಪಿ ಹೇಳ್ತಾನೆ. ಅದೇ ಟೈಮಿಗೆ ಅಲ್ಲಿಗೆ ಬೃಂದ ಬರ್ತಾಳೆ. ಬಂದ್ಬಿಟ್ಟು ರುದ್ರ ಅತ್ತೆ ಅಂತ ರುದ್ರ ಹೇಳಿದ್ರೆ, ಆಗ ನೀವೇನು ನಿಮ್ ಮಗಳ ಜೀವನ ಸರಿ ಹೋಗ್ಲಿ ಅಂತ ಮದ್ವೆಯನ್ನ ಮಾಡಿಸಿದ್ರಿ, ಆದ್ರೆ ರುದ್ರ ಅತ್ತೆ, ರಿತು ನನ್ ತಂಗಿ ಇದ್ದ ಹಾಗೆ, ಅವಳ ಜೀವನ ಸರಿ ಮಾಡೋದು ನನ್ನ ಕರ್ತವ್ಯ ಕೂಡ ಅಂತ ಬೃಂದ ರುದ್ರಾಗೆ ಹೇಳಿ ಇದ್ದೀರಾ ಅಂತ ನನಗೆ ಗೊತ್ತು ಮಾವ. ಶಕ್ತಿ ಅಂಕಲ್ಗೆ ನಮ್ಮನೆ ಮೇಲೆ ಕೋಪ ಅಂತ ಅಲ್ವಾ? ಅಬ್ಬಬ್ಬ ಅಂದ್ರೆ ಒಂದ್ ನಾಲ್ಕು ಮಾತ್ ಬೈತಾರೆ, ಬೈಲಿ ಬಿಡಿ ಮಾವ, ಇದು ಲೈಫ್ ಸರಿ ಹೋಗ್ಬೇಕು ಅಷ್ಟೇ ಅಂತ ಹೇಳಿ ಬೃಂದ ನಾಟಕ ಮಾಡ್ತಾಳೆ.
ಆಗ ಜೆಪಿ ಅದನ್ನ ನಂಬ್ಕೊಂಡು ನೋಡಿದ್ರ ರುದ್ರ, ನೀವ್ ಯಾರೂ ಇವಳನ್ನ ನಂಬ್ಲಿಲ್ಲ, ಆದ್ರೆ ಕಷ್ಟ ಕಾಲದಲ್ಲಿ ಇವಳೇ ನಮ್ ಜೊತೆ ನಿಂತಿದ್ದಾಳೆ ಅಂತ ಹೇಳ್ಬಿಟ್ಟು. ಸರಿ ಬೃಂದ, ಈ ಮನೆಗೋಸ್ಕರ ನೀನಾಗ್ಲೇ ತುಂಬಾ ಮಾಡಿದ್ಯಾ, ಈಗ ನೀನೇ ಮನೆ ಜವಾಬ್ದಾರಿ ತಗೊಂತೀನಿ ಅಂತ ಇದ್ಯಾ, ಗುಡ್. ರಿತುರ್ ಲೈಫ್ನ ನಾವು ನನ್ನ ಒಬ್ಬ ಸೊಸೆ ಹಾಳ್ ಮಾಡಿದ್ಲು ಅಂತ ಅನ್ಕೊಳ್ತಾ ಇದ್ದೆ, ಆದ್ರೆ ಇವಾಗ ಇನ್ನೊಬ್ಳು ಸೊಸೆ ಅದನ್ನ ಸರಿ ಮಾಡ್ತೀನಿ ಅಂತ ಇದ್ದಾಳೆ. ಸರಿ, ಅದೇನ್ ಮಾಡ್ತೀಯೋ ಮಾಡು ಅಂತ ಹೇಳಿ ಜೆಪಿ ಹೇಳಿದ್ರೆ, thank you ಮಾವ ಅಂತ ಹೇಳಿ ಬೃಂದ ಹೇಳ್ತಾಳೆ. ಈ ಕಡೆ ರವೀಂದ್ರ, ಅನ್ನಪೂರ್ಣ, ಶ್ರೀಮಂತ, ಅರ್ಜುನ್, ಭಾರ್ಗವಿ ಎಲ್ರೂ ಕೂಡ ಖುಷಿಯಾಗ್ಬಿಟ್ಟು ಊಟ ಮಾಡ್ತಾ ಸಾಂಗ್ ಅನ್ನ ಹೇಳ್ತಾ ಇರ್ತಾರೆ.
ಆಗ ಶ್ರೀಮಂತ, ಬೇಗರೆ, ನಾವೀಗ ಎಲ್ರೂ ಒಟ್ಟಿಗೆ ಕೂತು ಕೈ ತುತ್ತನ್ನ ತಿನ್ನೋದ್ರಲ್ಲಿರೋ ಸುಖ ಬೇರೆಲ್ಲೂ ಇಲ್ಲ ನೋಡಿ ಅಂತ ಹೇಳಿದ್ರೆ, ಆಗ ರವೀಂದ್ರ, ಹೌದಪ್ಪ, ನಾವ್ ಹೀಗೆ ಸಣ್ಣ ಪುಟ್ಟ ಖುಷಿಗಳಲ್ಲಿ ನೆಮ್ಮದಿಯನ್ನ ಕಂಡುಕೊಳ್ತೀವಿ, ಮಾತಾಡ್ತಾ ನಗಾಡ್ತಾ ಎಲ್ರೂ ಒಟ್ಟಿಗೆ ಊಟ ಮಾಡ್ತೀವಿ, ಇದ್ರಲ್ಲೇ ನಮ್ಗೆ ನೆಮ್ಮದಿ ಅಂತ ಹೇಳ್ತಾರೆ. ಇನ್ನು ಆ ಟೈಮ್ನಲ್ಲಿ ಅನ್ನಪೂರ್ಣ, ಸಮಯ ಹೋಗಿದ್ದೇ ಗೊತ್ತಾಗೋದಿಲ್ಲ, ನಿಮ್ಮನೇಲಿ ಈ ಥರ ಏನಾದ್ರೂ ವಿಶೇಷ ಇದೆಯಾ ಅರ್ಜುನ್ ಅಂತ ಹೇಳಿ ಕೇಳ್ಬಿಡ್ತಾರೆ. ತಕ್ಷಣಕ್ಕೆ ಭಾರ್ಗವಿ, ಶ್ರೀಮಂತ, ಅರ್ಜುನ್ ಮೂರು ಜನ ಡಲ್ ಆಗ್ತಾರೆ. ನಂತರ ಅರ್ಜುನ್, ನಮ್ ಮನೇಲಿ ಒಂದು ದೊಡ್ಡ ಟೇಬಲ್ ಇದೆ, ಅಲ್ಲಿ ಕೂತ್ಕೊಂಡ್ ತಿಂತಾ ಇರ್ಬೇಕಾದ್ರೆ ನಮ್ ಮಧ್ಯೆ ಇರುವ ಅಂತರವನ್ನ ಪದೇ ಪದೇ ನೆನಪ್ ಮಾಡುತ್ತೆ. ನಮ್ ಮನೆಯಲ್ಲಿ ಎಲ್ರೂ ಒಟ್ಟಿಗೆ ಕೂತು ಜಗಳ ಇಲ್ದೆ ಖುಷಿಯಾಗಿ ಊಟ ಮಾಡಿರೋ ದಿನಗಳೇ ಇಲ್ಲ ಅಂತ ಹೇಳಿದ್ರೆ, ಆಗ ಭಾರ್ಗವಿ, ಒಬ್ರು ಇನ್ನೊಬ್ರ ಮೇಲೆ ಇಟ್ಟಿರೋ ಪ್ರೀತಿನೇ ನಿಜವಾದ ಆಸ್ತಿ ಅನ್ನೋದನ್ನ ಮರೆತು ಐಷಾರಾಮಿ ಜೀವನದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ ಅಂತ ಭಾರ್ಗವಿ ಹೇಳ್ತಾಳೆ. ಆಗ ಅರ್ಜುನ್, ನಿಜ, ನಮ್ದೇನೋ ದೊಡ್ಡ ಮನೆ, ಆದ್ರೆ ನಮ್ ನಮ್ ನಡ್ವೆ ಅಷ್ಟೇ ಅಂತರ ಕೂಡ ಇದೆ ಅಂತ ಅರ್ಜುನ್ ಹೇಳ್ದಾಗ, ಇದು ಕೂಡ ನಿಮ್ಮನೇನೇ ಅಲ್ವಾ ಅರ್ಜುನ್, ನೆಮ್ಮದಿಯಾಗಿ ಊಟ ಮಾಡು ಅಂತ ಅನ್ನಪೂರ್ಣ ಹೇಳ್ತಾರೆ. ಹಾಗೆ ಕೈತುತ್ತನ್ನ ಕೂಡ ಕೊಡ್ತಾರೆ. ನಂತರ ರವೀಂದ್ರ, ಅರ್ಜುನ್ ಬಂದ್ಮೇಲೆ ನಮ್ ಮನೆ ಮನಸ್ಸು ಎಲ್ಲ ತುಂಬಿಟ್ಟಿದೆ. ಪುಡಿ, ನೀನ್ ಯಾವಾಗ್ಲೂ ಕೂಡ ಇವನ್ ಜೊತೆನೇ ಇರ್ತೀಯಲ್ಲ, ನೀನ್ ಎಂಥ ಅದೃಷ್ಟವಂತೆ, ಹಾಗೇನೆ ನೀನು ಅಳಿಯನ ರೂಪದಲ್ಲಿ ನಮ್ ಮನೆಗೆ ಒಬ್ಬ ಮಗನನ್ನೇ ಕೊಟ್ಬಿಟ್ಟೆ ಅಂತ ಹೇಳಿ ರವೀಂದ್ರ ಹೇಳ್ತಾರೆ. ಮಾರನೇ ದಿನ ಬೆಳಗ್ಗೆ ಒಂದು ಪಾರ್ಕಲ್ಲಿ ಬೃಂದಾ, ಶಕ್ತಿಪ್ರಸಾದ್ ಹಾಗೂ ವಂದನ ಮೀಟ್ ಆಗಿರ್ತಾರೆ. ಆಗ ಯಾಕೆ ಬರೋದಕ್ಕೆ ಹೇಳಿದ್ದು ಅಂತ ವಂದನ ಕೇಳ್ತಾಳೆ. ಅದಕ್ಕೆ ಬೃಂದಾ, ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ಹೇಳಿದ್ರೆ, ಅದಕ್ಕೆ ಶಕ್ತಿಪ್ರಸಾದ್, ಮಾತಾಡೋದಕ್ ಬಂದಿದೆಯೋ ಅಥವಾ ನೀನು ನಿಮ್ ಮನೆಯವರೆಲ್ಲ ಸೇರ್ಕೊಂಡು ನನ್ ರಾಜಕೀಯ ಸಾಮ್ರಾಜ್ಯವನ್ನ ಸುಟ್ಟಾಕಿದ್ರಲ್ಲ ಅದ್ ಹೇಗ್ ಉರಿತಾ ಇದೆ ಅಂತ ನೋಡೋದಕ್ ಬಂದಿಯೋ ಅಂತ ಶಕ್ತಿ ಹೇಳ್ತಾನೆ. ಆಗ ಬೃಂದಾ, ಅಂಕಲ್, ನಿಮ್ ಕೋಪ ನನ್ಗೆ ಅರ್ಥ ಆಗತ್ತೆ, ಜನ್ರೆಲ್ಲ ನಿಮ್ ವಿರುದ್ಧ ತಿರುಗಿಬಿದ್ದಿರೋದನ್ನ ನಾನು ಕೂಡ ನ್ಯೂಸಲ್ ನೋಡ್ದೆ, ನನ್ಗೂ ಕೂಡ ಬೇಜಾರಾಯ್ತು, ಅದಕ್ಕೆ ನಿಮ್ಮನ್ನ ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಬಂದೆ ಅಂತ ಬೃಂದಾ ಹೇಳ್ತಾಳೆ. ಇದೆಲ್ಲ ಆಗಿರೋದೇ ನಿಮ್ಮಿಂದ, ಕಾಪಾಡೋ ಥರ ನಾಟಕ ಮಾಡಿ ಬೆನ್ನಿಗೆ ಚೂರಿ ಹಾಕಿರೋದೇ ನೀವು, ಈಗ ನಮ್ ಮೇಲೆ ಏನೋ ಕಾಳಜಿ ಇರೋ ಥರ ಮಾತಾಡ್ಬೇಡಿ ಅಂತ ವಂದನ ಹೇಳ್ತಾಳೆ. ಆಗ ಬೃಂದಾ, ವಂದನಾ, ನಾನೇನಾದ್ರೂ ನಿಮ್ ಬೆನ್ನಿಗೆ ಚೂರಿ ಹಾಕಿದ್ರೆ ಇಷ್ಟೊತ್ತಿಗೆ ನೀವು ಜೈಲ್ನಲ್ಲಿ ಇರ್ತಾ ಇದ್ರಿ, ನಿಮ್ಮನ್ ಕಾಪಾಡೋದಕ್ಕೆ ನಾನ್ ಪಟ್ಟಿರೋ ಅರಸಾಹಸವೇನು ಅನ್ನೋದು ನಿಮ್ ಡ್ಯಾಡಿಗ್ ಗೊತ್ತು, ಕೇಳಿ ತಿಳ್ಕೊ. ನಾನಿಲ್ಲಿಗೆ ಬಂದಿದ್ದು ನಿಮ್ ಶತ್ರುವಾಗಿ ಅಲ್ಲ, ನಿಮ್ ಹಿತಾಯಿಷಿಯಾಗಿ ವಂದನಾ ಅಂತ ವಂದನಾಗೆ ಬೃಂದಾ ಹೇಳಿದ್ರೆ, ಬೃಂದಾ, ಎಷ್ಟು ಕೆಲ್ಸ ಮಾಡಿದೀವಿ ಅನ್ನೋದಕ್ಕಿಂತ ಮಾಡಿರುವ ಕೆಲ್ಸದಲ್ಲಿ ಎಷ್ಟು ಉಪಯೋಗ ಆಗಿದೆ ಅನ್ನೋದು ಮುಖ್ಯ ಅಂತ ಆಗ ಶಕ್ತಿಪ್ರಸಾದ್ ಹೇಳ್ತಾರೆ. ಹಾಗೇನೆ ಎಲ್ಲೇ ಹೋದ್ರೂ ಆ ಭಾರ್ಗವಿಗೆ ಜೈಕಾರವನ್ನ ಹಾಕ್ತಾ ಇದ್ದಾರೆ. ಹೋದ್ ಕಡೆಯಲ್ಲಿ ಅವಳು ಇಲ್ದೇ ಹೋದ್ರೂನು ಜನಗಳು ಅವಳನ್ನ ನೆನಪು ಮಾಡ್ತಾ ಇದ್ದಾರೆ. MLA ಆಗಿ ನನ್ಗಿರೋ ಮರ್ಯಾದೆಗಿಂತ ಅವಳೇನೋ ದೊಡ್ಡ ಜನನಾಯಕಿ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಇದೆಲ್ಲ ನೋಡ್ಕೊಂಡು ನಾನ್ ಸುಮ್ನೆ ಇರ್ಬೇಕಾ ಅಂತ ಹೇಳಿ ಶಕ್ತಿಪ್ರಸಾದ್ ಹೇಳಿದ್ರೆ, ಅಂಕಲ್, ನಿಮ್ ಕೋಪ ನನ್ಗರ್ಥ ಆಗತ್ತೆ, ಆದ್ರೆ ಇದೆಲ್ಲ ಕ್ಷಣಿಕ, ನೀವು ಸೂರ್ಯ ಇದ್ದಾಗೆ ಅಂಕಲ್, ಆ ಭಾರ್ಗವಿ ನಿಮ್ಡೆ ಬಂದಿರೋ ಅಡ್ಡ ಮೋಡ ಇದ್ದಾಗೆ, ಸೂರ್ಯನ ಶಾಖಕ್ಕೆ ಮೋಡ ಕರಗ್ಲೇಬೇಕು, ನಿಮ್ ಮುಂದೆ ಅವಳು ಸಣ್ಣ ಹುಳ ಅಂಕಲ್, ಅವಳನ್ನ ಹೊಸ್ಕಬೇಕೇ ಹೊರತು ಅವಳನ್ ನೋಡಿ ಹೆದರ್ಕೊಳ್ಬಾರ್ದು ಅಂತ ಬೃಂದ ಹೇಳಿದ್ರೆ, ಆ ಹುಳ ಸುಮ್ನೆ ಇರುತ್ತೆ ಅಂತ ಅನ್ಕೊಂಡಿದೀಯ, ಹಾರಾಡ್ತಾ ಕಿವಿ ಸೇರ್ಕೊಂಡಿದೆ, ಅವಳು ಕೊಟ್ಟಿರೋ ಹಿಂಸೆ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಬೃಂದ, ನನ್ ಜೀವನ ಹಾಳಾಯ್ತು. ನನ್ ತಮ್ಮ ಮತ್ತೆ ಅಮ್ಮ ಇಬ್ರೂ ಕೂಡ ಜೈಲ್ನಲ್ಲಿದ್ದಾರೆ. ಇಷ್ಟು ವರ್ಷದ ಡ್ಯಾಡ್ ಹಾಗೂ ಜೆಪಿ ಅಂಕಲ್ ಫ್ರೆಂಡ್ಶಿಪ್ನಲ್ಲಿ ಬಿರುಕು ಮೂಡಿದೆ. ನನ್ ತಲೆ ಕೆಟ್ಟು ನಾನೇ ಏನಾದ್ರೂ ಅವಳನ್ನ ಮುಗ್ಸೋಣ ಅಂತ ಡಿಸೈಡ್ ಮಾಡುವಷ್ಟರಲ್ಲಿ ಡ್ಯಾಡ್ ನನ್ನನ್ನ ಕಾತ್ ಕಟ್ತಾ ಇದ್ದಾರೆ ಅಂತ ವಂದನ ಹೇಳ್ತಾರೆ. ಮತ್ತಿನ್ನೇನ್ ಮಾಡ್ಲಿ ಮಗಳೇ, ಆಗಿರೋ ಅವಾಂತರವನ್ನ ಜನಗಳು ಮರ್ತಿಲ್ಲ. ದಿನಾ ನ್ಯೂಸ್ನಲ್ಲಿ ಬರ್ತಾ ಇರೋ ನಾನು ಇವತ್ತು ನನ್ ಸೀಟಲ್ಲಿ ಹೋಗ್ಬಿಡುತ್ತೋ ಅನ್ನೋ ಥರ ಭಯದಲ್ಲಿ ನ್ಯೂಸ್ ನೋಡೋ ಹಾಗೆ ಆಗಿದೆ. ಆ ಕಡೆ ಪಾರ್ಟಿನವರು ಮರ್ಯಾದೆ ಕೊಡ್ತಿಲ್ಲ, ಈ ಕಡೆ ಜನನೂ ಮರ್ಯಾದೆ ಕೊಡ್ತಿಲ್ಲ. ಅಷ್ಟೇ ಯಾಕೆ, ನನ್ ಚೇಳೆಗಳೇ ನನ್ ಬೆನ್ ಹಿಂದೆ ಆಡಿಕೊಳ್ತಾ ಇದ್ದಾರೆ ಅನ್ಸುತ್ತೆ. ಇಷ್ಟು ವರ್ಷ ನಾನು ಕಷ್ಟಪಟ್ಟು ಕಟ್ಟಿರುವ ಗಾಜಿನ ಅರಮನೆಯನ್ನ ನುಚ್ಚುನೂರು ಮಾಡ್ಬಿಟ್ಟಿದ್ದಾಳೆ. ಪದವಿ ಇಲ್ಲ ಅಂತಂದ್ರೆ ಹಲ್ಕಿತ್ತಿರೋ ಹಾವಿನಂಗೆ ಆಗ್ಬಿಡುತ್ತೆ ನಮ್ ಬದುಕು. ಹಾಗೆ ಯಾವುದೇ ಕಾರಣಕ್ಕೂ ಆಗ್ಬಾರ್ದು ಅಂತ ಶಕ್ತಿಪ್ರಸಾದ್ ಹೇಳಿದಾಗ, ಅಧಿಕಾರದ ರುಚಿ ಏನು ಅಂತ ನಮಗೂ ಗೊತ್ತು ಅಂಕಲ್. ಮನೆಯಲ್ಲಿ ಅಧಿಕಾರ ಪಡ್ಕೊಂಡೇ ನಾನಿಷ್ಟು ಕೃಷಿ ಪಡ್ತಾ ಇದ್ದೀನಿ. ಇನ್ನೂ ನೀವು ರಾಜ್ಯ ಮಟ್ಟದಲ್ಲಿರೋರು ನಿಮ್ ಸ್ಥಿತಿ ನನ್ಗೂ ಅರ್ಥ ಆಗುತ್ತೆ ಅಂತ ಬೃಂದ ಹೇಳಿದ್ರೆ, ನೋಡಮ್ಮ, ನಾನೇ ತಲೆ ಕೆಟ್ಟು ಕೂತಿದ್ದೀನಿ, ನೀನೇನಾದ್ರೂ ಸಹಾಯ ಕೇಳೋದಿಕ್ ಬಂದಿದ್ರೆ ಆ ಯೋಚನೆಯನ್ನ ಮರ್ತ್ಬಿಡು, ಇನ್ ಯಾವತ್ತಾದ್ರೂ ಬಾ, ಎಷ್ಟು ಬೇಕೋ ಅಷ್ಟು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ಶಕ್ತಿಪ್ರಸಾದ್ ಹೇಳ್ತಾರೆ. ಆಗ ಬೃಂದ, ಅಯ್ಯಯ್ಯೋ ಇಲ್ಲ ಅಂಕಲ್, ನಾನೇನೋ ದುಡ್ಡನ್ನ ಕೇಳೋದಿಕ್ ಬಂದಿಲ್ಲ, ನಾನ್ ಬಂದಿರೋದು ನಿಮ್ಮ ಮುಳುಗ್ಹೋಗ್ತಿರುವ ಸಾಮ್ರಾಜ್ಯವನ್ನ ಉಳಿಸೋದಕ್ಕೆ, ಮುರಿದ್ಹೋಗಿರುವ ಸಂಬಂಧಗಳನ್ನ ಒಂದು ಮಾಡೋದಕ್ಕೆ. ತಪ್ಪಾಗಿರೋದು ನನ್ನಿಂದ ಅಥವಾ ನಿಮ್ಮಿಂದ ಅಲ್ಲ ಅಂಕಲ್. ಆ ಭಾರ್ಗವಿ ಹೋಗಿರುವ ಹೆಸರು ಅವಳಿಂದನೇ ವಾಪಸ್ ಬರ್ಬೇಕು, ಅವಮಾನ ಆದವರ ಕೈಯಲ್ಲೇನೆ ಸನ್ಮಾನನೂ ಆಗ್ಬೇಕು ಅಂತ ಪ್ಲಾನನ್ನ ಮಾಡಿದೀನಿ ಅಂತ ಬೃಂದ ಹೇಳಿದ್ರೆ, ಏನ್ ಹೇಳ್ತಾ ಇದೀಯಾ ಬೃಂದ ಅಂತ ಶಕ್ತಿಪ್ರಸಾದ್ ಕೇಳ್ತಾರೆ. ಈ ಕಡೆ ರವೀಂದ್ರ, ಅನ್ನಪೂರ್ಣ, ಭಾರ್ಗವಿ ಹಾಗೆ ಅವರತ್ತೆ ಎಲ್ರೂ ಕೂಡ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆಗ ರವೀಂದ್ರ, ಹೀಗೆ ನಿನ್ನ ಗೆಲುವಿನ ಓಟ ಮುಂದುವರಲಿ ಮಗಳೇ, ಹಾಗೆ ಯಾರು ನಿನ್ನನ್ನ ನಂಬಿಕೊಂಡಿದ್ರೋ ಅವರ ಬಾಳಲ್ಲಿ ಬೆಳಕಾಗಿರ್ಬೇಕು ನೀನು ಅಂತ ರವೀಂದ್ರ ಹೇಳಿದ್ರ, ನೀನು ಮತ್ತೆ ಅರ್ಜುನ್ ಇಬ್ರು ಕೂಡ ನನ್ ಜೊತೆಗೆ ಇದೀರಾ ಅಲ್ವಾ ಅಪ್ಪ, ನನಗಂತೂ 100 ಆನೆಗಳ ಬಲ ಬಂದಂಗಾಗಿದೆ, ನೋಡ್ತಾ ಇರಿಯಪ್ಪ, ನನ್ನ ಶಕ್ತಿಯನ್ನ ಮೀರಿ ನಾನ್ ಕೆಲ್ಸ ಮಾಡ್ತೀನಿ ಅಂತ ಹೇಳಿ ಆಗ ಭಾರ್ಗವಿ ಹೇಳ್ತಾಳೆ. ಹಾಗೇನೆ ಭಾರ್ಗವಿ, ಹಾಗೆ ನೀವು ಅಷ್ಟೇ ಅಪ್ಪ, ನನ್ನ ಮಾತನ್ನ ಹಗುರವಾಗಿ ತಗೊಳ್ಬೇಡಿ, ನೋಡ್ತಾ ಇರಿ, ನಿಮ್ಮನ್ನ ಕೋರ್ಟಿಗೆ ಕರ್ಕೊಂಡ್ ಹೋಗೇ ಹೋಗ್ತೀನಿ ಅಂತ ಭಾರ್ಗವಿ ಹೇಳಿದ್ರೆ, ಭಾರ್ಗವಿ, ಅಳಿಯಂದ್ರು ಕೂಡ ನಮ್ ಜೊತೆ ದೇವಸ್ಥಾನಕ್ ಬಂದಿದ್ರೆ ಚೆನ್ನಾಗಿತ್ತು ಅಲ್ವಾ ಅಂತ ಹೇಳಿ ಅನ್ನಪೂರ್ಣ ಕೇಳ್ತಾರೆ. ಆಗ ಭಾರ್ಗವಿ, ಅಯ್ಯೋ ಅಮ್ಮ, ನೀನ್ ನೋಡ್ದೆ ಅಲ್ಲ, ನನಗಂತೂ ಕರೆದು ಕರೆದು ಸಾಕಾಗೋಯ್ತು, ಅವ್ರಿಗೆ ತುಂಬಾ ತಲೆ ನೋಯ್ತಾ ಇತ್ತು ಅಮ್ಮ, ಅದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು, ನಾನದಕ್ಕೆ ಸುಮ್ನಾಗ್ಬಿಟ್ಟೆ ಅಂತ ಭಾರ್ಗವಿ ಹೇಳಿದ್ರೆ, ಅವನಿಗೆ ಆಗ್ಲೇ ವರವನ್ನ ದೇವ್ರು ಕೊಟ್ಟು ನನ್ ಮಗಳ ಜೊತೆ ಮದುವೆಯನ್ನ ಮಾಡ್ಸಿದಾನೆ, ಮತ್ತೇನನ್ನ ಕೊಡ್ತಾನೆ ಹೇಳು ಅಲ್ವಾ ಅಂತ ಹೇಳಿ ರವೀಂದ್ರ ಹೇಳ್ತಾರೆ. ಆವಾಗ ಅನ್ನಪೂರ್ಣ, ಇದ್ರೆ ನಾವೆಲ್ಲರೂ ಹೀಗೆ ಒಟ್ಟಿಗೆ ಬಂದು ಎಷ್ಟು ದಿನಗಳಾಗಿ ಹೋಗಿತ್ತು ಅಲ್ವಾ ಅಂತ ಹೇಳಿದ್ರೆ, ನಿಜ ಪೂರ್ಣಿ, ಅದೆಷ್ಟು ವರ್ಷಗಳಿಂದ ಈ ದಾರಿನಲ್ಲಿ ತಲೆ ತಗ್ಗಿಸ್ಕೊಂಡು ನಡೀತಾ ಇದ್ದೆ, ನಾನು ನನ್ ಮಗಳು ಇದೇ ದಾರಿನಲ್ಲಿ ತಲೆ ಎತ್ತಿ ನಡೆಯೋ ಕೆಲ್ಸ ಮಾಡ್ಬಿಟ್ಟಿದ್ದಾಳೆ. ಜೆಪಿ, ನಾನೊಬ್ಬ ನಾಲಾಯಕು, ನನ್ನಿಂದ ಏನೂ ಸಾಧ್ಯ ಇಲ್ಲ ಅಂತ ಹೇಳಿ ಅರಂಗಿಸಿ ನಂಬಿಸಿ ನನ್ನನ್ನ ಮೂಲೆಯಲ್ಲಿ ಕೂರಿಸ್ಬಿಟ್ಟಿದ್ದ. ಆದ್ರೆ ನನ್ ಮಗಳು ನನ್ನಲ್ಲಿ ಆತ್ಮವಿಶ್ವಾಸವನ್ನ ತುಂಬಿ ನನ್ ತಲೆ ಎತ್ತಿ ನಡೆಯೋ ಥರ ಮಾಡಿದಾಳೆ. ಸತ್ಯ ಒಂದಲ್ಲ ಒಂದ್ ದಿವ್ಸ ಗೆಲ್ಲುತ್ತೆ ಅಂತ ಹೇಳ್ತಾರೆ. ಕೊನೆಗೂ ಆ ಸತ್ಯ ನಮ್ಮ ಭಾರ್ಗವಿಯ ಧ್ವನಿ ಮೂಲಕ ನಮ್ ಕಡೆ ಬಂತು. ಮಕ್ಕಳು ತಂದೆ ತಾಯಂದಿರ ಋಣವನ್ನ ತೀರ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನೀನು ಮಗಳೇ ಭಾರ್ಗವಿ, ಮುಂದಿನ 7 ಜನ್ಮಕ್ಕಿರುವ ಋಣವನ್ನು ಕೂಡ ತೀರ್ಸ್ಬಿಟ್ಟೆ ಅಂತ ರವೀಂದ್ರ ಹೇಳಿದ್ರೆ, ಅಪ್ಪ ಯಾಕಪ್ಪ ಹೀಗೆಲ್ಲ ಅಂತಿದ್ದೀರಾ, ನಾನ್ ಬರೀ ನನ್ನ ಕರ್ತವ್ಯ ಮಾಡ್ದೆ ಅಷ್ಟೇ. ನೀವೇ ಹೇಳಿದೆ ಹಾಗೆ ಸತ್ಯ ಯಾರ ಪರವಾಗೂ ಸೇರಿದ್ದಲ್ಲ ಅಪ್ಪ. ಸತ್ಯದ ಪರವಾಗಿ ಯಾರ್ ನಿಲ್ತಾರೋ ಅದು ಅವರ ಕಡೆ ಸೇರುತ್ತೆ ಅಪ್ಪ. ನಮ್ಮಿಬ್ಬರ ಕಥೆಯನ್ನ ಸರಿಯಾಗಿ ನೋಡಿದ್ರೆ ಇದ್ರಲ್ಲಿ ಗುರಿ ಮಾತ್ರ ಇರೋದು. ಅದನ್ನ ಪಕ್ಕದಲ್ಲಿ ನಿಂತು ನನ್ಗೆ ದಾರಿಯನ್ನ ತೋರ್ಸಿದಂತ ಗುರು ಅಪ್ಪ ನೀವು ಅಂತ ಹೇಳಿ ಭಾರ್ಗವಿ ರವೀಂದ್ರನ್ನೇ ಹೇಳ್ತಾಳೆ. ಹಾಗೆ ನನ್ನ ಯಶಸ್ಸು, ನನ್ನ ಗೆಲುವು ಎಲ್ಲವೂ ನಿಮ್ಗೆ ಸೇರಿದ್ದು ಅಂತನೂ ಹೇಳ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ವೀಕ್ಷಕರೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.